Guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಮತ್ತೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಈ ಪ್ರೋಮೋದಲ್ಲೂ ಕೂಡ ಮತ್ತೊಬ್ಬ ಸ್ಪರ್ಧಿ ಕಣ್ಣೀರಾಗ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಒಂದು ಲೆಟರ್, ಫ್ಯಾಮಿಲಿ ಕಡೆಯಿಂದ ಒಂದು ಲೆಟರ್ ಬಂದಿರುತ್ತೆ. ಅದನ್ನ ಇಟ್ಕೊಂಡು ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗಳನ್ನ ಇಟ್ಟು ಇಲ್ಲಿರುವಂಥ ಸ್ಪರ್ಧಿಗಳಿಗೆ ಒಂದು ಟೆಸ್ಟ್ನ ಮಾಡ್ತಿದ್ದಾರೆ. ಜೊತೆಗೆ ಒಂದು ಫ್ಯಾಮಿಲಿ ವ್ಯಾಲ್ಯೂಸ್ಗಳನ್ನ ಕೂಡ ತಿಳಿಸ್ಕೊಡ್ತಾರೆ ಅಂತ ಕೂಡ ಹೇಳ್ಬೋದು. ಹೊರಗಡೆ ಇದ್ದಾಗ ಅವ್ರ ಜೊತೆ ಕರೆಕ್ಟಾಗಿ ಮಾತಾಡ್ತಿದ್ರೋ ಇಲ್ವೋ ಗೊತ್ತಿಲ್ಲ, ಆದರೆ ಇವಾಗ ಎಷ್ಟು ಕಾತುರದಿಂದ ಕಾಯ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಜೀವನದ ಪಾಠ ಅಂತ ಕೂಡ ಹೇಳ್ಬೋದು. ಆದರೂ ಕೂಡ ಪಾಪ ಗುರು, ಬಿಗ್ ಬಾಸ್ ಮನೆ ಸ್ಪರ್ಧಿಗಳನ್ನ ನೋಡಿದ್ರೆ ಬೇಜಾರು ಕೂಡ ಆಗುತ್ತೆ. ಯಾಕಂದರೆ ಕೆಲವೊಬ್ರಿಗೆ ಲೆಟ್ರ್ ಸಿಗುತ್ತೆ, ಇನ್ನೂ ಎಷ್ಟೋ ಜನಕ್ಕೆ ಲೆಟ್ರ್ ಸಿಗಲ್ಲ. ಅಂಥವ್ರ ನೋವನ್ನ ಯಾರು ಕೂಡ ಎಕ್ಸ್ಪ್ಲೇನ್ ಕೂಡ ಮಾಡೋಕ್ಕಾಗಲ್ಲ, ಅನುಭವಿಸೋಣ ಮಾತ್ರ ಗೊತ್ತಾಗುವಂಥದ್ದು. ಬಟ್ ಏನೂ ಮಾಡೋಕ್ಕಾಗಲ್ಲ, ಗೇಮ್ ಇರೋದೇ ಹಾಗೆ. ಇಲ್ಲಿ ಯಾರೋ ಒಬ್ರು ಪಡ್ಕೊಂಡ್ರೆ ಇನ್ನೊಬ್ರು ಏನೋ ಕಳ್ಕೊಬೇಕಾಗತ್ತೆ. ಆ ಥರ ಸಿಚುವೇಶನ್ನ ಕ್ರಿಯೇಟ್ ಮಾಡಿರೋದು ಬಿಗ್ ಬಾಸ್ ಅವರು. ಆದರೆ ಇಲ್ಲಿ ಅವ್ರ ಉದ್ದೇಶಗಳೇನಿರುತ್ತೆ ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದರೆ ನೋಡ್ಕೊಬೇಡ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
ರಿಷಾ, ಏಳು ಸದಸ್ಯರ ಪತ್ರಗಳ ಪೈಕಿ ಇಬ್ಬರ ಪತ್ರವನ್ನ ಶ್ರೆಡರ್ನಲ್ಲಿ ಹಾಕಬೇಕು.
ರಿಷಾ ಕರೀದ ಸೆವೆನ್.
ಬಿಗ್ ಬಾಸ್ ಸ್ಪಂದನ.
ಹ್ಞೂ
ಬಾಬಾ.
ಯಾರು ಬರ್ತಿದಾರೆ ನೋಡ್.
ಪಾಪ ಗುರು,
ಓಕೆ ಬಾ.
ಸೂರಜ್ ಬಿಗ್ ಬಾಸ್.
ನಾ ಏನ್ ಮಾಡಿದ್ದೆ ಕಾವ್ಯಗೆ?
ನೋಡ್ದೆ ತಾನೆ?
ಪಾಪ ಅಲ್ಲ.
ಮತ್ತೆ ನೀನ್ ಆಡಿದ ಆಟನೂ ನಾನೇ ನೋಡ್ದೆ.
ಕೊಟ್ಟವನ್ಗೆ ತಗೊಳ್ಳೋ ತಾಕತ್ತಿರ್ಬೇಕು.
ತಗೋ ಕೂತಿದೆ ತಾನೆ. ಆ ಇನ್ನೋಸೆನ್ಸ್ ಫೇಸ್ಗಳನ್ನ ನನ್ನ ಲೈಫಲ್ಲೇ ನಂಬಲ್ಲ.
ಅಯ್ಯೋ ರಿಷಾ,
ಕಳ್ಳು ನಂಬಿಟ್ರು ಈ ಮಳ್ಳನ್ ಮಗನ್ ನಂಬಲ್ಲ ನಾನು.
ಏನು ಮಾತುಗಳು ಗುರು.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಇಲ್ಲಿ ನಾನು ರಿಷಾ ಅವರು ಏನೋ ಒಂದು ಲೆಟ್ರ್ ತಗೊಂಡಿದ್ದಾರೆ, ಅದ್ರ ಬಗ್ಗೆ ನಾನು ತಪ್ಪಾಗಿ ತಿಳ್ಕೊಳ್ಳಲ್ಲ, ಮಾತಾಡಲ್ಲ. ಯಾಕಂದರೆ ಅಲ್ಲಿ ಸ್ಪರ್ಧಿಗಳೇನಿದ್ದಾರೆ ಅವರಲ್ಲಿ ಯಾರ್ದೋ ಒಬ್ಬರನ್ನ ತಗೊಳ್ಳೇಬೇಕಾಗತ್ತೆ, ಬೇರೆ ಆಪ್ಷನ್ ಕೂಡ ಇರೋದಿಲ್ಲ. ಸೊ ಹಾಗಾಗಿ ಇವರಿಬ್ಬರಿಲ್ಲ ಅಂದರೆ ಇನ್ನೂ ಯಾರೋ ಇಬ್ಬರಾಗಿ ತಗೊಳ್ಳೇಬೇಕಾಗತ್ತೆ. ಸೊ ಹಾಗೆ ಅದು ಓಕೆ, ಬಟ್ ಆದರೆ ಮಾತಾಡ್ತಿದಾರಲ್ಲ, ಆ ಮಾತುಗಳು ಕರೆಕ್ಟಾಗಿರ್ಬೇಕಾಗತ್ತೆ. ಸೊ ಅದೇ ಸರಿ ಇಲ್ಲ ಅಂತ ಅನಿಸುತ್ತೆ. ಆ್ಯಂಡ್ ಟಾರ್ಗೆಟ್ ಮಾಡಿ ಅಂದರೆ ಕೆಲವು ವಿಷಯಗಳನ್ನ ಕನ್ಸಿಡರ್ ಮಾಡಿ, ಓಕೆ ಇವ್ರಿಗೆ ಕೊಡೋಣ ಇವ್ರಿಗೆ ಬೇಡ ಅನ್ನೋ ರೀತಿ ಡಿಸೈಡ್ ಮಾಡ್ರು ಓಕೆನೆ. ಬಟ್ ಬೇಕು ಅಂತ ಒಂದಿಷ್ಟು ವಿಷಯಗಳನ್ನ ಇಟ್ಕೊಂಡು ಮಾಡಿದ್ರೆ ಅದು ರಾಂಗ್ ಆಗುತ್ತೆ. ಎಪಿಸೋಡ್ ನೋಡಿ ಡಿಸೈಡ್ ಮಾಡೋದನ್ನ ಏನು ಏನು ಕತೆ ಅಂದ್ಬಿಟ್ಟು, ಓಕೆನಾ, ಏನು ರೀಸನ್ ಹೇಳ್ತಾರೆ ಅಂತ. ಜೊತೆಗೆ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಇಲ್ಲಿ ಎರಡು ತಂಡಗಳನ್ನ ಮಾಡಿರೋ ರೀತಿ ಕಾಣಿಸಿರುವಂಥದ್ದು. ಆ ಕಡೆ ಎಂಟು ಜನ ಇದ್ದಾರೆ, ಈ ಕಡೆ ಎಂಟು ಜನ ರಿಷವ್ನ ಸೇರಿ. ಸೊ ಅವರ ಟೀಮ್ ಅವರೇ ಇಬ್ಬರು ನೇಮ್ನ ತಗೋಬೇಕಾಗುತ್ತೆ. ಸೊ ಇದು ಸ್ವಲ್ಪ ಇನ್ನೂ ಕಷ್ಟ ಅಂತಲೇ ಹೇಳ್ಬೋದು. ಆಪೋಸಿಟ್ ಟೀಮ್ ಅವ್ರನ್ನ ತಗೊಳಂಗಿದ್ರು ಸ್ವಲ್ಪ ಸಾಕ ಸಖತ್ತಾಗಿರೋದೇನೋ, ಬಟ್ ಅವ್ರ ಟೀಮಲ್ಲಿ ತಗೋಬೇಕಂದ್ರೆ ಇನ್ನೂ ಸ್ವಲ್ಪ ಕಷ್ಟ ಆಗುತ್ತೆ. ಟೀಮ್ ಮಾಡಿದಾರೆ ಅಥವಾ ಏನು ಕತೆ ಅಂತ ನಮಗೆ ಎಪಿಸೋಡ್ ಗೊತ್ತಾಗುತ್ತೆ. ಆ್ಯಂಡ್ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಇಲ್ಲಿ ಟೋಟಲ್ ಅವ್ರದ್ದು ಲೆಟ್ರ್ಗಳನ್ನ ಹಾಕಿರುವಂಥದ್ರಲ್ಲಿ ಒಟ್ಟು ಏಳು ಜನದಿದೆ. ಗಿಲ್ಲಿಯವ್ರದ್ದಿದೆ, ಮತ್ತು ಸ್ಪಂದು ಆ್ಯಂಡ್ ಇವರು ಸೂರಜ್, ಮಾಳುವಣ್ಣ ಆ್ಯಂಡ್ ರಘು ಆ್ಯಂಡ್ ಕಾವ್ಯ, ಇಷ್ಟು ಜನದಿದೆ. ಆ್ಯಂಡ್ ಇದರಲ್ಲಿ ಇಬ್ಬರನ್ನ ಇದು ಮಾಡಬೇಕಾಗತ್ತೆ, ಅದೇನಂತಾರೆ ಅದು ಪುಡ್ಪುಡಿ ಮಾಡತ್ತಲ್ಲ ಅಲ್ಲಿಗೆ ಹಾಕ್ಬೇಕಾಗತ್ತೆ. ಆ್ಯಂಡ್ ಇವ್ರ ಹೆಸರು ತಗೋತಿದಾರೆ ಅನ್ನೋ ಇದ್ರಲ್ಲಿ ಬಂದಾಗಲೇ ಸ್ಪಂದವ್ರ ರಿಯಾಕ್ಷನ್ ನೋಡ್ತಾ ಇರ್ಬೋದು. ಪಾಪ ತುಂಬ ನೋವಾಗುತ್ತೆ ಗುರು, ಆನೆಸ್ಟಾಗಿ ಹೇಳ್ತೀನಿ. ಆ್ಯಂಡ್ ಇದಾದಮೇಲೆ ನೀವು ಹಿಂದೆ ನೋಡ್ತಾ ಇರ್ಬೋದು, ಇದರಲ್ಲಿ ಟೋಟಲ್ ಎಂಟು ಜನದಿದೆ. ಸೊ ಈ ಎಂಟು ಜನದಲ್ಲಿ ರಿಷ್ ಅವರು ಈಗ ಇಬ್ಬರನ್ನ ತಗೊಂಡಿದ್ದಾರೆ. ಅಂದರೆ ಬೇರೆಯವ್ರು ಯಾರನ್ನಾರು ತೊಗೊಳ್ಳೇಬೇಕು, ಇವ್ರು ಇಬ್ಬರಿಲ್ಲ ಇನ್ನೂ ಇಬ್ಬರು ಯಾರೋ ತೊಗೋಬೇಕಾಗತ್ತೆ. ಬಟ್ ಕಾರಣಗಳು ಕೇಳಿ ಒಳ್ಳೆ ರೀತಿ ತೊಗೊಂಡ್ರೆ ಚೆನ್ನಾಗಿರೋದು ಅಂತ ಅನಿಸುತ್ತೆ. ಆ್ಯಂಡ್ ನೀವು ನೋಡ್ತಿರ್ಬೋದು, ಧನುಷ್ ಅವರು ಕೂಡ ಸಮಾಧಾನ ಮಾಡ್ತಾರೆ ಸ್ಪಂದುಗೆ. ಆ್ಯಂಡ್ ಅಭಿ ಕೂಡ ಬರ್ತಾ ಇದ್ದಾರೆ.
ಆ್ಯಂಡ್ ಕಾವ್ಯ ಅಂತ ಅನ್ಸುತ್ತೆ ನಿಂತಿರುವಂಥದ್ದು. ಸೊ ಫ್ರೆಂಡ್ಸ್ ನಿಂತ್ಕೊಂಡಿದ್ದಾರೆ ಸಮಾಧಾನ ಮಾಡೋದಕ್ಕೆ. ಆ್ಯಂಡ್ ಜೊತೆಗೆ ಇದರಲ್ಲಿ ಇನ್ನೊಂದಿಷ್ಟು ವಿಷಯಗಳಿದೆ, ಸೊ ಅದನ್ನು ಕೂಡ ನೋಡ್ಕೊಬರೋಣ. ಆ್ಯಂಡ್ ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಆ್ಯಕ್ಟಿವಿಟೀಸ್ಗಳು ಡಿಫ್ರೆಂಟಾಗಿ ಬರ್ತಾ ಇದೆ. ಬೆಳಗ್ಗೆ ಏನಿತ್ತು ಅದೇ ರೀತಿ ಇರೋದಿಲ್ಲ, ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗಳಿದೆ. ಬೇರೆ ಬೇರೆ ಥರನೇ ಇಲ್ಲಿ ಲೆಟ್ರ್ಗಳನ್ನ ಕೈ ಸಿಗ್ದಂತೆ ಮಾಡೋದಕ್ಕೆ ಏನೇನು ಪ್ಲ್ಯಾನ್ ಮಾಡಬೇಕು ಅದನ್ನು ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಅವರು. ಆ್ಯಂಡ್ ಈಗ ಪ್ರೋಮೋದಲ್ಲಿ ಒಂದಿಷ್ಟು ಮಾತುಗಳಿದೆಯಲ್ಲ, ಅದನ್ನು ಕೇಳ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ರಿಷಾ, ಏಳು ಸದಸ್ಯರ ಪತ್ರಗಳ ಪೈಕಿ ಇಬ್ಬರ ಪತ್ರವನ್ನ ಶ್ರೆಡರ್ನಲ್ಲಿ ಹಾಕಬೇಕು.
ಸೊ ಇಬ್ಬರನ್ನ ಇಬ್ಬರದ್ದು ಪತ್ರ ಹಾಕ್ಲೇಬೇಕಾಗುತ್ತೆ. ಸೊ ಹಾಗೆ ಯಾರನ್ನೇ ಏಮ್ ಕೂಡ ತಗೋಬೋದಾಗಿತ್ತು ಅವರು. ಬಟ್ ಹೇಳಿದ್ನಲ್ಲ, ರೀಸನ್ ಇಂಪಾರ್ಟೆಂಟ್ ಆಗುತ್ತೆ. ಯಾರನ್ನಾರು ತಗೊಳ್ಳಿ, ಬಟ್ ರೀಸನ್ ಇಂಪಾರ್ಟೆಂಟ್ ಆಗುತ್ತೆ.
For Spandana.
ಪಾಪ ಗುರು ಸ್ಪಂದು.
Suraj Bigg Boss.
And Suraj name ಕೂಡ ತಗೊಂಡಿದ್ದಾರೆ. ಆ್ಯಂಡ್ ಇವಾಗ ರೀಸನ್ ಗೊತ್ತಿಲ್ಲ, ಓಕೆನಾ. ಬಟ್ ಇವ್ರಿಗೆ ಸ್ವಲ್ಪ ಕೆಲವೊಂದು ಟ್ರಿಗರ್ ಪಾಯಿಂಟ್ ನೆನ್ನೆದಿತ್ತಲ್ಲ, ಅದು ಕೂಡ ಕನ್ಸಿಡರ್ ಮಾಡಿರ್ತಾರೆ ಅಂತ ಅನ್ಕೋತೀನಿ. Because ನೆನ್ನೆ ಸೂರಜ್ ಸಿಕ್ಕಾಪಟ್ಟೆ ಉರ್ಸ್ಬಿಟ್ರು ರಿಷಾ ಅವ್ರಿಗೆ. ಹಾಗಾಗಿ
ನಾ ಏನ್ ಮಾಡಿದ್ದೆ ಕಾವ್ಯ ಅವ್ರಿಗೆ?
ಆ್ಯಂಡ್ ಕ್ವಶನ್ ಬಂದೇ ಬರುತ್ತೆ. ಇವಾಗ ಹೆಂಗೆ ಗೊತ್ತಾ, ಇಲ್ಲಿರುವಂಥ ಸ್ಪರ್ಧಿಗಳು ರಿಯಾಕ್ಟ್ ಮಾಡೋದು ಕೂಡ ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಇವ್ರು ತಗೊಂಡಿರುವಂಥ ನೇಮ್ನು ಕೂಡ ತುಂಬ ನೆಗೆಟಿವ್ ತೊಗೊಳಕ್ಕಾಗಲ್ಲ. ಯಾಕಂದರೆ ಬೇರೆ ಆಪ್ಷನ್ಗಳಿಲ್ಲ. ಯಾರಿಗಾದರೂ ಅವ್ರಿಗೆ ಬಂದಿರೋಂಥ ಲೆಟ್ರನ್ನ ತಗೊಂಡು ಇದು ಮಾಡ್ರು ಅಂದಾಗ ನೋವಾಗತ್ತೆ, ಅದು ಅದಕ್ಕೊಂದಿಷ್ಟು ರಿಯಾಕ್ಷನ್ ಬರುತ್ತೆ. ಅದೇ ರೀತಿ ರಿಷವ್ ಕೂಡ ಅಷ್ಟೇ, ಇವ್ರು ಬಿಟ್ಟರೆ ಇನ್ನಿಬ್ರು ಯಾರನ್ನೂ ಸೆಲೆಕ್ಟ್ ಮಾಡಬೇಕಾಗತ್ತೆ. ಬಟ್ ಇಲ್ಲಿ ಉದ್ದೇಶಗಳು ಮತ್ತು ಕಾರಣಗಳೇನಿದೆ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ನೋಡ್ದೆ ತಾನೆ, ಮತ್ತೆ ನೀನ್ ಆಡಿದ ಆಟನೂ ನಾನೇ ನೋಡ್ದೆ.
ಇವಾಗ ಹೆಂಗೆ ಗೊತ್ತಾ, ಮಾತುಕತೆ ನಡೀತದೆ. ಆ್ಯಂಡ್ ಇವಾಗ ರಿಷ್ ಅವರು ಆಡುವಂಥ ರೀತಿ ನೋಡಿದಾಗ ಸ್ವಲ್ಪ ಬೇಜಾರಾಗುತ್ತೆ. ಇನ್ಫ್ಯಾಕ್ಟ್ ನಾನು ನಿಜ ಹೇಳ್ತೀನಲ್ಲ, ರಿಷ್ ಅವರು ನಿಜವಾಗ್ಲೂ ಮೆಚುರಿಟಿಯಿಂದ ಹ್ಯಾಂಡಲ್ ಮಾಡಿದ್ರೆ ತುಂಬ ವಿಷಯಗಳನ್ನ ಬೆಟರಾಗಿ ಕೂಡ ಅವರು ಡೈವರ್ಟ್ ಮಾಡ್ಬೋದು ಅಥವಾ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೋಬೋದು ನೆಗೆಟಿವ್ ಇರುವಂಥ ವಿಷಯಗಳನ್ನು ಕೂಡ, ಅದು ಜಗಳಗಳನ್ನ. ಬಟ್ ಅವ್ರು ಮಾಡ್ತಿರುವಂಥ ವಿಷಯಗಳೇನಿದೆ ಅದರಲ್ಲಿ ಅವ್ರ ಬಿಹೇವಿಯರ್ ಏನಿದೆ, ಅವ್ರು ರಿಯಾಕ್ಟ್ ಮಾಡುವಂಥ ರೀತಿ, ಮಾತುಗಳೇನಿದೆ, ಅದೇ ಅವ್ರಿಗೆ ತುಂಬ ಕಷ್ಟ ಕೊಡ್ತಿದೆ ಅಂತ ಅನ್ಸುತ್ತೆ ನನ್ನ ಪ್ರಕಾರ.
ಕೊಟ್ಟವ್ನಿಗೆ ತಗೊಳ್ಳೋ ತಾಕತ್ತಿರ್ಬೇಕು.
ತಗೋ.
ನೆನ್ನೆ ವಿಷಯ
ಕೂಗಿದೆ ತಾನೆ.
ಆ್ಯಂಡ್ ನೆನ್ನೆ ವಿಷಯಕ್ಕೆ ಇವಾಗ ತಗೊಳೋ ರೀತಿ ಕೂಡ ಬರ್ತಿದೆ ಅಂತ ಅನ್ಸುತ್ತೆ.
ಇನ್ನೋಸೆನ್ಸ್ ಫೇಸ್ಗಳನ್ನ ನನ್ನ ಲೈಫಲ್ಲಿ ನಂಬಲ್ಲ.
ಇದನ್ನು ಬೇರೆ ಕಡೆ ಮಾತಾಡಿರ್ಬೋದು, ನಂಬಿ ಅಂತ ಕೂಡ ಹೇಳಲ್ಲ.
ಈ ಕಳ್ಳು ನಂಬಿಟ್ರು ಈ ಮಳ್ಳನ್ ಮಗನ್ ನಂಬಲ್ಲ ನಾನು.
ಗಿಲ್ಲಿಗೆ ಕಳ್ಳನ ಮಗ ಅನ್ನೋ ಲೆಕ್ಕ ಬರುತ್ತೆ. ಈ ಕಳ್ಳನ ನಂಬಿದ್ರು ಕೂಡ, ಅಂದರೆ ಗಿಲ್ಲಿ ಕಳ್ಳನ ಗುರು. ಆಮೇಲೆ ಸೂರಜ್ಗೆ ಈ ಮಳ್ಳನ ಮಗನ ನಂಬಲ್ಲ. ಏನು ಹೇಳ್ತೀರಾ ಗೈಸ್ ಇದಕ್ಕೆ? ಇವ್ರ ಮಾತುಗಳಲ್ಲಿ ಇಡ್ತಾ ಇಲ್ಲ. ನಿನ್ನೆ ಬೇರೆ ಉಲ್ಟಾ ಹೊಡೆದ್ರು. ನಾನು ನಾರ್ಮಲ್ ಇದ್ದ ಮಾತಾಡ್ತೀನಿ, ಜಗಳದಲ್ಲಿ ಆಗ್ತಾರಲ್ಲ ಮಾತಾಡೋ ಅನ್ನೋ ರೀತಿ. ಬಟ್ ಅದೇ ಕೆಲಸಗಳು ಬರ್ತಿದೆಯಲ್ಲ ಇಲ್ಲಿ ಮಾತುಗಳು.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ಬಿಗ್ ಬಾಸ್ ಅವರಂತೂ ಸರಿಯಾಗಿ ತಂದಿರ್ತಿದ್ದಾರೆ. ಬಟ್ ನನ್ನ ಪ್ರಕಾರ ಇದನ್ನೆಲ್ಲ ಮಾಡಬಾರ್ದಾಗಿತ್ತು ಅಂತ ಅನಿಸುತ್ತೆ. ಯಾಕಂದರೆ ಟಾಸ್ಕ್ಗಳನ್ನ ಕೊಟ್ಟರೆ ಚೆನ್ನಾಗಿರ್ತಿತ್ತು. ಆ್ಯಂಡ್ ಏನೂ ಟಾಸ್ಕ್ ಇಲ್ಲ ಅಂದ್ಬಿಟ್ಟು ಈ ಥರ ಸಿಚುವೇಶನ್ನ ಕ್ರಿಯೇಟ್ ಮಾಡ್ತಿರೋಂಥದ್ದು. ಕೆಲವೊಂದು ಕಡೆ ಪಾಸಿಟಿವ್ ತೊಗೋತೀನಿ ಅಂದರೆ ಫ್ಯಾಮಿಲಿ ಬ್ಯಾಲೆನ್ಸ್ಗಳು ಗೊತ್ತಾಗುತ್ತೆ. ಸೊ ಹೊರಗಡೆ ಬಂದಾಗ ಅಟ್ಲೀಸ್ಟ್ ಚೆನ್ನಾಗಿರಿ ಫ್ಯಾಮಿಲಿ ಜೊತೆ ಅಷ್ಟೇ. ಯಾಕಂದರೆ ತುಂಬ ಜನ ಕೇರೇ ಮಾಡಲ್ಲ. ಸೊ ಅವ್ರು ಒಂದು ಕಾಲ್ ಮಾಡೋಣ ಮಾತಾಡೋಣ ಅನ್ನೋದೇ ಇರೋದಿಲ್ಲ. ಸೊ ಆ ರೀತಿ ನೋಡಿದಾಗ ಇದೆಲ್ಲ ಫ್ಯಾಮಿಲಿ ಬ್ಯಾಲೆನ್ಸ್ಗಳನ್ನ ತುಂಬ ಕಲಿಸುತ್ತೆ ಅಂತ ಅನಿಸುತ್ತೆ. ಬಟ್ ಇನ್ನೊಂದು ಕಡೆ ಯೋಚನೆ ಮಾಡಿದಾಗ ಈ ಥರ ಸಿಚುವೇಶನ್ ತಂದು ಇನ್ನೂ ವರ್ಸ್ಟ್ ಮಾಡ್ತಾರೆ ಸಿಚುವೇಶನ್ ಅಂತ ಅನಿಸುತ್ತೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.